ಹಚ್ಬೇಕನ್ನೋದು ಅದನ್ನೊಂದು ಪದ್ಧತಿನೇ ಐತ್ರಿ ಅದಕ್ಕೆ.
ಹಾಂ
ನಾವು ಕೆಳಗಿನ ಪ್ಲಾಟ್ ಫೇಲ್ ಆಗಿದ್ದೀವಿ ಹಚ್ಚಾಕ, ಅಥವಾ ದೀಡ್ ಎಕರೆ ಆದ್ರೆ ಭಾಳ ಬೆಸ್ಟ್.
ಹಾಂ ಹಾಂ
ಯಾಕಂದ್ರೆ ಒಂದು ಹೇಳಕ್ಕಾಗಲ್ಲ, ಮೇವು ಸಡನ್ ಆಗಿ ಎಲ್ಲಿ ಗ್ರೋತ್ ಬರ್ತೈತಿ, ಕೆಲ ಕೆಲವೊಂದ್ ಕಡೆ ಬರಲ್ಲ ಗ್ರೋತ್.
ಹ್ಞೂ
ಎರಡು ಹೊತ್ತು ಎಲ್ಲಿದ್ರು ಎರಡು ಹೊತ್ತು ಹಾಲು ಬೇಕು, ಪ್ಯಾಕಿಂಗ್ ಮಾಡ್ಕೋಬೇಕು, ಆಮೇಲೆ ಮೇವಿಂದ ಎಷ್ಟು ಡ್ರೈ ಫೀಡ್ ಅದು ನೋಡ್ಕೋಬೇಕು, ಅಥವಾ ಮಾರ್ಕೆಟಿಂಗ್ ನೋಡ್ಕೋಬೇಕು. ಅಲ್ಲಿ ಈಗ ಏನ ಕೆಲ ಈ ಹಬ್ಬದ ಸೀಸನ್ ಅಲ್ಲಿ ದೀಪಾವಳಿ ಹಬ್ಬ ಇವಾಗ ಇಲ್ಲಿಂದ ಸ್ಟಾರ್ಟ್ ಮಾಡಿದಾರೆ ಅವರು. ನನಗೆಲ್ಲ ಕಾಲ್ಸ್ ಬಂತು ಅದ್ರ ಬಗ್ಗೆ, ನಮ್ಗೆ ಹೆಂಗಾರೆ ಅದು ಟ್ರಾನ್ಸ್ಪೋರ್ಟ್ ಮಾಡಿಸ್ಕೊಡ್ರಿ ಇಲ್ಲಿಂದ ಅಲ್ಲಿ ಜೋಳದ ಕಣಿಕೆ ಅಂತ. ಯಾಕಂದ್ರೆ ಅವ್ರಿಗೂ ರಿಸಲ್ಟ್ ಗೊತ್ತಾಗಿದೆ ಜೋಳದ ಕಣಿಕಿದ್ದು.
ಹಾಂ.
ಹಿಂಗಾಗಿ ಆಲ್ರೆಡಿ
ಎಷ್ಟು ಅಡಿ ಬೆಳೀತದೆ ಸರ್ ಅದು?
ಇದು ತಮ್ಗೆ ತೋರಿಸ್ತೀನಿ, ಒಂದು ಫೋಟೋ ಕೊಡ್ತೀನಿ ನಾನು.
ಹಾಂ
ಒಂದು ಹದಿನೈದರಿಂದ ಇಪ್ಪತ್ತು ಫೀಟ್ ತನಕ ಹೋಗುತ್ತಿರೋದು ಹೈಟು.
ಹಾಂ
ಇವನ್ ನಾನು ಹೈಟ್ ಮಾಡ್ಕೊಂಡು ಅಂತ ಲೋಡ್ ತೊಗೊಂಡ್ಬರ್ತೀವಿ ಒಂದಿಷ್ಟು ರೈತರ ಕಡೆಯಿಂದ.
ಹ್ಞೂ
ಸೊ ನೋಡ್ರಲ್ಲ, ಈಗ ಎಂಬತ್ತು ತೊಂಬತ್ತು ಟ್ರ್ಯಾಕ್ಟರ್ ಇದು ಇಲ್ಲಿ ಹಾಕ್ಬೋದು ಸರ್. ಥರ್ಟಿ ಬೈ ಥರ್ಟಿ ಇದೆ ಶೆಡ್ ಇದು.
ಹ್ಞೂ
ಸೊ ಒಂದು ಮೂರು ಮೂರುವರೆ ಲಕ್ಷ ರೂಪಾಯಿ ಖರ್ಚಾಯ್ತು ಶೆಡ್ಡಿಗೆ ಇದು.
ಇದೆಲ್ಲ ಮೂರು ಲಕ್ಷ.
ಹ್ಞೂ ಹಾಂ, ಶೆಡ್ಡಿಗೆ ಹಚ್ಬೇಕನ್ನೋದು ಅದನ್ನೊಂದು ಪದ್ಧತಿನೇ ಐತ್ರಿ ಅದಕ್ಕೆ.
ಹಾಂ
ನಾವು ಕೆಳಗಿನ ಪ್ಲಾಟ್ ಫೇಲ್ ಆಗಿದ್ದೀವಿ ಹಚ್ಚಾಕ, ಆಮೇಲೆ ಈ ಪ್ಲಾಟ್ ಒಂದು ಎರಡು ಪ್ಲಾಟ್ ಫೇಲ್ ಆಗಿರಿ ನಾವು.
ಹಾಂ
ಯಾಕಂದ್ರೆ ಸರಿಯಾಗಿ ಅದರಲ್ಲಿ ನಾವು ಡಿಸ್ಟೆನ್ಸ್ ಮ್ಯಾನೇಜ್ಮೆಂಟ್ ಮಾಡಲಿಲ್ಲ ಅಂದ್ರೆ ಅದ್ರಲ್ಲಿ ನಾವು ಏನೂ ಈಗ ಭೂಮಿನ ಹಾರ್ಡ್ ಆಗ್ಬಿಟ್ಟಿರ್ತೈತೆ ಸಾಯಿಲ್.
ಹಾಂ ಹಾಂ
ನಾವು ಈಗ ಗಳೆ ಹೊಡಿಬೇಕು ಒಳಗಡೆ, ಅಥವಾ ಏನಾದ್ರು ಒಂದು ಟ್ರ್ಯಾಕ್ಟರ್ಲಿ ಒಳಗಡೆ ಟ್ರೆಂಚ್ ಮಾಡಬೇಕು, ಏನೋ ಮಾಡ್ಬೇಕು ಅಂದ್ರೆ ಸಾಧ್ಯನೇ ಆಗ್ತಾ ಇಲ್ರಿ.
ಹ್ಞೂ
ಮೊದಲು ಏನ್ ಮಾಡ್ಕೊಂಡು ಇದ್ರಲ್ಲಿ ಏನ್ ಮಾಡ್ಬೋದು, ಮಡಿಕೆ ಸಾಲ ಹಾಕೊಂಡು ಸಮೀಪಲ್ಲಿ ಹಾಕ್ಸ್ಕೊಂಡ್ಬಿಟ್ಟಿವಿ, ಟೂ ಬೈ ಟೂ ಅಲ್ಲಿ ಹಚ್ಕೊಂಡ್ಬಿಟ್ಟಿವಿ ನಾವು.
ಹ್ಞೂ ಹ್ಞೂ
ಸೊ ಅದ್ರಲ್ಲಿ ಏನು ಏನು ಮಾಡಕ್ ಆಗ್ತಾ ಇಲ್ಲ ಇವಾಗ. ಇವಾಗ ಒಂದ್ ಲೈನ್ ತೆಗ್ದೇ ಬಿಡ್ಬೇಕು ಆ ಥರ ಅಂದ್ರೆ ಮೇವು ಬೆಳಿತೈತ್ರಿ. ಅದ್ರೊಳಗೆ ಏನು ನಾವು ನೀರು ಬಿಡಾಕೂ ಸಾಧ್ಯ ಆಗ್ತಾ ಇಲ್ಲ.
ಹ್ಞೂ
ಆಮೇಲೆ ಡ್ರಿಪ್ ಇಟ್ಕೊಂಡ್ಬಿಟ್ರೆ ಡ್ರಿಪ್ ಎಲ್ಲಿದೆ ಅಂತ ಗೊತ್ತಿಲ್ಲ. ಇವ್ ನಮ್ಮ ಲೇಬರ್ ನಾವು ಕ ಮೇವನ್ನ ಕಡಲಿಕ್ಕೆ ಹಚ್ಚಿದ್ರೆ ಅವ್ರು ಡೈರೆಕ್ಟ್ ಹೋಗಿ ಆ ಡ್ರಿಪ್ಪನ್ನ ಕಡ್ದ್ಬಿಟ್ರಲ್ಲ.
ಹ್ಞೂ
ಅದು ಹೆಚ್ಚು ಚಲೋ ನೆಟಫೆಮ್ ಕಂಪ್ನಿ ಡ್ರಿಪ್ ಎಲ್ಲ ಅದು ಐದು ಆರು ಏಳು ಸಾವಿರ ರೂಪಾಯಿ ಒಂದು ಬಂಡಲ್ ಅದು.
ಹಾಂ.
ಅಂಥ ಡ್ರಿಪ್ಪನ್ನೆಲ್ಲ ಅದು ಮೇವು ಕಡೆಗೆ ಹೋಗಿಲ್ಲ, ಡ್ರಿಪ್ಪನ್ನು ಚಾಪ್ ಮಾಡಿಬಿಟ್ರು. ಸೊ ಈಗ ನಾನು ಮಾಡಿದ್ರೆ ನಾನೇ ಎರಡು ಸಲ ಫೇಲ್ ಆಗಿದ್ದೀನಿ ಮೇವು ಮಾಡ್ಬೇಕಂದ್ರೆ. ಅವಾಗ ಇವಾಗ ಹೊಸ ಪ್ಲಾಟ್ ಮಾಡಿದ್ದೀನಿ, ಇದು ಸ್ವಲ್ಪ ಡಿಸ್ಟೆನ್ಸು ಅಥವಾ ಸ್ಪೇಸಿಂಗು ಚೆನ್ನಾಗಿ ಇಟ್ಕೊಂಡ್ಬಿಟ್ರೆ ಏನೂ ಪ್ರಾಬ್ಲಮ್ ಆಗಲ್ಲ ಅದ್ರಲ್ಲಿ.
ಎಷ್ಟು ಎಕರೆ ಇದೆ ಸರ್ ನಿಮ್ಮ ಹೊಲ?
ಟೋಟಲ್ ಹೊಲ ಬಂದು ಎಂಟು ಎಕರೆ ಇದೆ ಸರ್ ಇದು.
ಹಾಂ
ಎಂಟು ಎಕರೆಯಲ್ಲಿ ಈಗ ಒಂದೊಂದು ಎಕರೆದು ಎರಡು ಪ್ಲಾಟು, ಇದು ಮೂರನೇ ಪ್ಲಾಟಲ್ಲಿ ಈಗ ಮತ್ತೆ ಈಗ ಹೊಸ ಮೇವು ಮಾಡ್ಕೊಂಡಿದ್ದೀವಿ ಇವಾಗ ಅದು.
ಹಾಂ. ಸರ್, ಈಗ ಒಂದು ಒಂದು ಹತ್ತು ಎಮ್ಮೆ ಸಾಕಿದ್ರಲ್ಲ, ಅದಕ್ಕೆ ಎಷ್ಟು ಮಟ್ಟ ಅದು?
ಹಾಂ ರೀ, ಒಂದು ಒಂದು ರೇಂಜಿಗೆ ನಮ್ಮ ಪ್ರಕಾರ ನಾನು ಸಾಕಿದ ಒಂದು ಎಕರೆ ಈಗ ಸಫಿಸೆಂಟ್. ಚೆನ್ನಾಗಿ ಮೇವು ಬರ್ತಿದ್ರೆ ಚೆನ್ನಾಗಿ ಬೆಳಿಬೇಕು, ಮ್ಯಾನೇಜ್ಮೆಂಟ್ ಮಾಡಬೇಕು, ಒಂದು ಎಕರೆ ಸಫಿಸೆಂಟು.
ಹಾಂ ಹಾಂ ಹಾಂ
ಅಥವಾ ದೀಡ್ ಎಕರೆ ಆದ್ರೆ ಭಾಳ ಬೆಸ್ಟು.
ಹಾಂ
ಯಾಕಂದ್ರೆ ಒಂದು ಹೇಳೋಕ್ಕಾಗಲ್ಲ, ಮೇವು ಸಡನ್ ಆಗಿ ಎಲ್ಲಿ ಗ್ರೋತ್ ಬರ್ತೈತಿ, ಕೆಲ ಕೆಲವೊಂದು ಕಡೆ ಬರಲ್ಲ ಗ್ರೋತು.
ಹ್ಞೂ
ಅದು ಏನು ಟೆಕ್ನಿಕಲ್ ಭೂಮಿಯಲ್ಲಿ ಮೇಲೆ ಹೋಗುತ್ತೆ ಅದು. ಭೂಮಿ ಫಲವತ್ತತೆ ಚೆನ್ನಾಗಿದ್ರೆ ಚೆನ್ನಾಗಿ ಬೆಳೆದು ಬರ್ತೈತಿ, ಅಥವಾ ಫಲವತ್ತತೆ ಸ್ವಲ್ಪ ಏನೋ ಪ್ರಾಬ್ಲಮ್ ಇದ್ರೂ ಸರಿಯಾಗಿ ಆಗ್ಲಿಕ್ಕಂದ್ರೂ ದೀಡ್ ಎಕರೆ ಜಾಸ್ತಿ ಇದ್ರೂ ಪ್ರಾಬ್ಲಮ್ ಇಲ್ಲ, ಆದರೆ ಒಂದು ಎಕರೆ ಅಂತೂ ಮಿನಿಮಮ್ ಬೇಕೇ ಬೇಕು.
ಹ್ಞೂ ಹ್ಞೂ
ಸೊ ಟೂ ಏಕರ್ಸ್ ನಾನು ಇಪ್ಪತ್ತು ಎಮ್ ಎ ಲೆಕ್ಕದಲ್ಲಿ ಟೂ ಏಕರ್ಸ್ ಮಾಡ್ಕೊಂಡಿದ್ದೆ, ಚೆನ್ನಾಗಿ ಎರಡು ವರ್ಷ ಚೆನ್ನಾಗಿ ಬಂತು ಅದು. ಹಿಂಗಾಗಿ ಥರ್ಡ್ ಏನು ಮಾಡ್ಕೊಂಡಿದ್ದೀನಿ, ಸ್ಪೇಸಿಂಗ್ನಲ್ಲಿ ಇಟ್ಕೊಂಡು ಚೆನ್ನಾಗಿದು ನಾಲ್ಕು ಫೀಟಿಗೆ ಸಾಲು ಹಾಕೊಂಡಿದ್ದೀನಿ. ನಾಲ್ಕು ಫೀಟ್ ಸಾಲ ಅಂದ್ರೆ ಈಸಿಯಾಗಿ ನಾವು ಕಬ್ಬಲ್ಲಿ ಏನೋ ಟ್ರೆಂಚ್ ಹೊಡಿತಾರಲ್ಲ, ಅದರಲ್ಲೇ ಈಸಿಲಿಯಾಗಿ ಹೊಡ್ಕೋಬೋದು ಇದರಲ್ಲಿ.
ಹ್ಞೂ
ಮತ್ತು ಆಟೋಮೆಟಿಕ್ ಬೋಧನೆ ಇರ್ತದೆ. ಸೊ ನಾ ಒಳಗಡೆ ಏನು ಬೇಕಾದ್ ಮಾಡ್ಕೋ. ಡ್ರಿಪ್ ಏನೈತೆ, ನಾ ಎರಡು ಸಾಲು ನಡ್ಬರ್ಕ ಒಂದು ಡ್ರಿಪ್ ಹೋಗೋದು ಬಿಡ್ತೀವಿ. ಸೊ ನೀರು ಆಟೋಮೆಟಿಕ್ ಆ ಡ್ರಿಪ್ಪಲ್ಲಿ ಹೋಗ್ತಾ ಇರುತ್ತೆ. ಈಗ ಬಂದು ನೋಡಿ ತೋರಿಸ್ತೇನೆ.
ಮುರ್ರಾ ಎಮ್ಮಿಗೆ ಇದೇ ಮೇವು ಜಾಸ್ತಿ ಚೆನ್ನಾಗಿ.
ಇದೇ ಇದೇ ಮೇವಂತಲ್ಲ, ಆ, ನೀವು ನಿಮ್ಮ ಹತ್ರ ಫರ್ಟೈಲ್ ಲ್ಯಾಂಡ್ ಇದ್ರೆ ಅಂದ್ರೆ ಮೆಕ್ಕೆಜೋಳದ್ದು, ಹಸಿ ಮೆಕ್ಕೆಜೋಳದ್ದು ಅದನ್ನು ಭಾಳ ಬೆಸ್ಟ್. ಅದ್ರ ಇನ್ನ ತೆನಿ ಹಾಕ್ಲಾರ್ದೆ ಇರುತ್ತಲ್ಲ, ಅಂಥದ್ದು ಮೇವನ್ನು ತಗೊಂಡು ಇದು ಮಾಡಿದ್ರೆ ಬೆಸ್ಟ್ ಇದು. ಈಗ ನೋಡ್ರಿ, ಡ್ರಿಪ್ ಇದೆ ಈ ನಾಲ್ಕು ಫೀಟಿನ ಸಾಲದಲ್ಲಿ.
ಹ್ಞೂ
ಇದನ್ನ ನಡುಬರ್ಕೆ ಒಂದು ಡ್ರಿಪ್ ಹೋಗೋದು ಬಿಡ್ತೀವಿ ಇಲ್ಲಿ.
ಹ್ಞೂ
ಸೊ ಈಸಿಯಾಗಿ ಡ್ರಿಪ್ಪಲ್ಲಿ ನೀರು ಎರಡು ಸಾಲು ತೊಗೊಂಡ್ಬಿಡ್ತೈತಿ. ಈಗ ಇದು ಎಲ್ಲ ತೇವಾಂಶ ತೊಗೊಂಡ್ಬಿಟ್ಟಿದೆ ನೋಡ್ರಿ ಈಗ ಅವರು.
ಸರ್, ಇದ್ರ ಜೊತೆಗೆ ಏನೇನು ಹಾಕ್ಬೇಕು ಮುರ್ರಾ ಎಮ್ಮಿಗೆ?
ಇದರಲ್ಲಿ ನಿಮ್ದು ಬಾಜ್ರಾ ಮಿಕ್ಸ್ ಬಂತು ವೆರೈಟಿ ಬರ್ತೈತ್ರಿ, ಅಥವಾ ನಿಮ್ದು ರೆಡ್ ನೇಪಿಯರ್ ಬರ್ತೈತ್ರಿ, ಆಫ್ರಿಕನ್ ಟಾಲ್ ಮೆಕ್ಕೆಜೋಳ ಇರುತ್ತಲ್ಲ ಅದು ಅಂತ, ಅದ ಹಸಿ ಮೇವನಲ್ಲಿ ಭಾಳ ಚೆನ್ನಾಗಿ ಈಡು ಬರ್ತೈತ್ರಿ ಅದು ಅಂತ ಅಲ್ಲ.
ಹಾಂ ಹ್ಞೂ ಹ್ಞೂ ಹ್ಞೂ
ಅಥವಾ ನಿಮ್ಮ ನಿಮ್ಮ ಸ್ವಂತ ಕೆಪಾಬಿಲಿಟಿ ರೈತರು ತಮ್ಮ ಹೊಲಗಳಿಗೆ ಮಾಡ್ಕೊಂಡ್ರೆ ಭಾಳ ಚೆನ್ನಾಗಿ ಬರ್ತೈತ್ರಿ.
ಹಾಂ ಹಾಂ
ಈಗ ನಮ್ಮ ಡಿಪಾರ್ಟ್ಮೆಂಟೇ ಭಾಳ ಆದ್ರಿ ಇಲ್ಲಿ. ಈ ನಮ್ದು ಮ್ಯಾನೇಜ್ಮೆಂಟ್ ಒಂದು ಕಡೆ ಬರೀ ಒಂದು ವರ್ಡ್ ಆದ್ರೆ, ಇಲ್ಲಿ ನಮ್ದು ಈವನ್ ಇಲ್ಲಿ ಒಂದು ಡ್ರೈವರ್ ಆಗಿನೂ ಒಯ್ಬೇಕು ನಾವು ಹಾಲ. ಇಲ್ಲಿಂದ ಎರಡು ಹೊತ್ತು ಎಲ್ಲಿದ್ರು ಎರಡು ಹೊತ್ತು ಹಾಲು ಬೇಕು, ಪ್ಯಾಕಿಂಗ್ ಮಾಡ್ಕೋಬೇಕು, ಆಮೇಲೆ ಮೇವಿಂದ ಡ್ರೈ ಫೀಡ್ ಅದು ನೋಡ್ಕೋಬೇಕು, ಅಥವಾ ಮಾರ್ಕೆಟಿಂಗ್ ನೋಡ್ಕೋಬೇಕು. ಅಲ್ಲಿ ಈಗ ಏನ ಕೆಲ ಈ ಹಬ್ಬದ ಸೀಸನ್ ಅಲ್ಲಿ, ದೀಪಾವಳಿ ಹಬ್ಬದ ಸೀಸನ್ ಅಲ್ಲಿ ಎಲ್ಲ ಸೂಟಿ ಭಾಳ ಅಲ್ಲಿ ಅಲ್ಲಿ ಹೋಗ್ತಾರ, ಆಯಿ ಮನೆಗೆ ಹೋಗ್ತಾರ, ಅವ್ರ ಮನೆಗೆ ಹೋಗ್ತಾರ, ಸೂಟಿ ಭಾಳ.
ಹೌದು.
ನಮ್ದು ಡೈರೆಕ್ಟ್ ಮಾರ್ಕೆಟ್ ಇದೆಲ್ಲ ಹಾಲಿಂದು ಮನೆ ಹೋಗುತ್ತಾ.
ಹ್ಞೂ
ಸೊ ಅಲ್ಲಿ ಏನೈತೆ, ಹಾಲು ಉಳಿತಾವ, ಬ- ಮತ್ತ ಸಂಜೆ ಹಾಲನ್ನ ಹಂಗ ಅಡ್ಜಸ್ಟ್ ಮಾಡಬೇಕು, ಉಳ್ದಿದ್ದನ್ನ ಮತ್ತೆ ರಿಟರ್ನ್ ಹೆಂಗ್ ಮಾಡ್ಕೋಬೇಕು, ಅದು ಅದು ಎಲ್ಲ ಮ್ಯಾನೇಜ್ಮೆಂಟ್ ಬೇರೆ ತಲೆ ಇರುತ್ತೆ. ಮತ್ತೆ ಮತ್ತೆ ಯಾವ ಮನೆ ಇರುತ್ತೆ, ಎಷ್ಟು ದಿವಸ ಸೂಟಿ ಇರುತ್ತೆ ಅದು ಲೆಕ್ಕಾಚಾರ ಇರಬೇಕು, ಎಷ್ಟು ಹಾಲು ಉಳಿತೈತೆ ಅದು ಲೆಕ್ಕಾಚಾರ ಇರಬೇಕು.
ಹ್ಞೂ ಹ್ಞೂ ಹ್ಞೂ
ಮತ್ತೆ ನಾವು ಉಳ್ದಿಸ್ ಹಾಲನ್ನ ಪ್ರೊಸೆಸಿಂಗ್ ಮಾಡಿಲ್ಲ, ಯಾಕಂದ್ರೆ ಇದಕ್ಕೆ ಟೈಮ್ ಸಾಲ್ತಾ ಇಲ್ಲ ನಮಗೆ. ಆ ಉಳು ಉಳಿ ಆ ಉಳಿಕಿಂತ ಮುಂಚೆನೇ ನಾವು ಪ್ಲಾನಿಂಗ್ ಮಾಡ್ಕೊಂಡ್ಬಿಡ್ತೀವಿ, ಇಷ್ಟು ಹಾಲು ಉಳಿತೈತೆ ಅಂದ್ರೆ ನೆಕ್ಸ್ಟ್ ಅಂದ್ರೆ ಅದು ಒಯ್ದು ಡೈರಿ ಕೊಟ್ಬಿಡ್ತೀವಿ.
ಹ್ಞೂ
ಡೈರಿ ಸಿಕ್ಸ್ಟಿ ರುಪೀಸಲ್ಲಿ ಅವ್ರು ಡೈರೆಕ್ಟ್ ತೊಗೊಳ್ತಾ ಇದಾರೆ. ಸಿಕ್ಸ್ಟಿ ರುಪೀಸ್ ನಮಗೆ ಅವ್ರ ಪರ್ ಲೀಟ್ರ್ ಅವ್ರು ಕೊಡ್ತಾ ಇದಾರೆ ಅವರು.
ಹ್ಞೂ
ಕೆಲವೊಂದು ಡೈರಿಯಲ್ಲಿ ಸಿಕ್ಸ್ಟಿ ಇದೆ, ಸಿಕ್ಸ್ಟಿ ಟೂ ಇದೆ, ಕೆಲವೊಬ್ರು ಒಂಬತ್ತು ರೂಪಾಯಿ ಫ್ಯಾಟ್ ಮ್ಯಾಗ್ನು ತೊಗೋತಾ ಇದಾರೆ. ಸೊ ಹಂಗೆ ಡೈರಿ ಯಾವ ಥರ ಆಗ್ತಾ ಹಂಗೆ ಬಲ್ಕಲ್ಲಿ ಹೋಗಲ್ಲ ಭಾಳ. ಆದ್ರೆ ಒಂದು ಇದು ಅಷ್ಟೊಂದು ಇಲ್ಲ, ಹತ್ತು ಲೀಟ್ರ್ ಒಂದು ಹದಿನೈದು ಲೀಟ್ರ್ ಒಳಗೆ ಹೋಗ್ತೈತಿ. ಅಷ್ಟನ್ನ ಉಳ್ದಿದ್ದ ಹಾಲನ್ನ ಅಷ್ಟೇ ಡೈರಿ ಕೊಟ್ಬಿಡ್ತೀವಿ.
ಹ್ಞೂ
ಸೊ ರೈತರು ತಮ್ಮಲ್ಲಿ ತಮ್ಮ ಭೂಮಿಯಲ್ಲಿ ಏನೇನು ಚೆನ್ನಾಗಿ ಬೆಳ್ಕೊ ಬೆಳಿತೈತಿ ಅದನ್ನ ಕೊಟ್ಟರೆ ಭಾಳ ಚಲೋ. ಆದ್ರೆ ಈ ಮುರ್ರಾ ಎಮ್ಮೆ ಇಷ್ಟಪಡೋದು ಅಂದ್ರೆ ಹೊಟ್ಟು, ಗೋಧಿ ಹೊಟ್ಟು, ಗೋಧಿ ಹೊಟ್ಟು, ಕಡ್ಲಿ ಹೊಟ್ಟು, ಯಾವುದೇ ಹೊಟ್ಟಲ್ಲಿ, ಜೋಳದ ಹೊಟ್ಟಲ್ಲಿ.
ಒಣ ಮೇವಲ್ಲಿ.
ಹಾ, ಅವು ಅದು ಏನು ಅದು ಏನು ರೀಸನ್ ನಾನು ನಾನು ಇನ್ನೂ ಸ್ಟಡಿ ಮಾಡ್ಬೇಕು ಅದ್ರ ಬಗ್ಗೆ. ಆದ್ರೆ ಯಾಕಂದ್ರೆ ಅವರಲ್ಲಿ ಬೇಸಿಕ್ ಆಗಿ ಸಿಗೋದು ಕಡ್ಲಿದು ಮತ್ತು ಅಕ್ಕಿ ತೋಡು ಭಾಳ ಸಿಗ್ತೈತೆ ಅಲ್ಲಿ. ಯಾಕಂದ್ರೆ ಅವರು ಅಲ್ಲಿ ಹರಿಯಾಣ ಆ- ಆ ಸೈಡ್ ಬೆಳೆಯೋದು ಅದೇ, ಯು ಪಿ, ಹರಿಯಾಣ ಅಥವಾ ಅಲ್ಲಿ ಏನಿರುತ್ತೆ ಎರಡೇ ಬೆಳೆನೇ ಅವ್ರ ಕಡೆ ಜಾಸ್ತಿ ಬೆಳೆಯೋದು.
ಹ್ಞೂ ಹಾಂ ಹಾಂ
ಹಿಂಗಾಗಿ ಅವ್ರ ಹೊಟ್ಟೆಯಲ್ಲಿ ಅದೇ ಹಾಕ್ತಾರೆ, ಅದಕ್ಕೆ ಇವನು ಜಾಸ್ತಿ ಹೊಟ್ಟೆನೆ ಬೇಡ್ತಾವ.
ಹ್ಞೂ
ಸೊ ಹಿಂಗಾಗಿ ನಾವು ನಾವು ಮೇವು ಅಂದ್ರೆ ನಾವು ಅಡ್ಜಸ್ಟ್ ಆಗುತ್ತೆ. ಜೋಳದ ಕಣಿಕೆ ಬೆಸ್ಟ್, ಹಾಲಿನ ಕ್ವಾಲಿಟಿ ಭಾಳ ಚೆನ್ನಾಗುತ್ತೆ ನಮ್ಮ ನಮ್ಮ ಜೋಳದ ಕಣಿಕೆಲಿ. ಆಮೇಲೆ ಇಲ್ಲಿಂದ ಅವ್ರು ತರ್ಸ್ಕೊಳ್ತಾ ಇದಾರೆ ಇವಾಗ, ಇಲ್ಲಿಂದ ಸ್ಟಾರ್ಟ್ ಮಾಡಿದಾರೆ ಅವರು. ನನಗೆಲ್ಲ ಕಾಲ್ಸ್ ಬಂತು ಅದ್ರ ಬಗ್ಗೆ, ನಮ್ಗೆ ಹೆಂಗಾರೆ ಅದು ಟ್ರಾನ್ಸ್ಪೋರ್ಟ್ ಮಾಡಿಸ್ಕೊಡ್ರಿ ಇಲ್ಲಿಂದ ಅಲ್ಲಿ ಜೋಳದ ಕಣಿಕೆ ಅಂತ. ಯಾಕಂದ್ರೆ ಅವ್ರಿಗೂ ರಿಸಲ್ಟ್ ಗೊತ್ತಾಗಿದೆ ಜೋಳದ ಕಣಿಕಿದ್ದು.
ಹಾಂ.
ಹಿಂಗಾಗಿ ನಾವು ಗೋಧಿ ಹೊಟ್ಟೆ ನಾವು ಇನ್ನೂ ಬೇಡ್ತಾ ಇದೀವಿ, ಅವ್ರು ಜೋಳದ ಕಣಿಕೆ ಬೇಡ್ತಾ ಇದಾರೆ ಈಗ.
ಉತ್ಪಾದನೆ ಜಾಸ್ತಿ ಆಗ್ತದೆ ಅಂತ.
ಹಾ ಹಾ ಸೊ ನಾನು ಅದೇ ಅಂದೆ, ನೀವು ಗೋಧಿ ಹೊಟ್ಟದ ಈಗ ಬಂಡಲ್ ಮಾಡ್ಕೊಡ್ತಾ ಇದ್ರು ಅವರು.
ಹಾಂ
ನಾ ಬಂಡಲ್ ಹತ್ರ ಲಾರಿಯಲ್ಲಿ ಕಳಿಸ್ರಿ, ನಾ ಇಲ್ಲಿ ಜೋಳದ ಕಣಿಕೆ ಕಟ್ ಮಾಡಿ ಚೀಲ ತುಂಬಿ ನಾನು ನೀರು ಕಳಿಸ್ತೀನಿ ಅಂತ ಅವ್ರಿಗೆ ರಿವರ್ಸ್ ಆಗಿ ನಾನು ಅವ್ರಿಗೆ ಹೇಳಿದ್ದೀನಿ.
ಹಾಂ ಹಾಂ
ಸೊ ಅವ್ರ ಗೋಧಿ ಅವ್ರ ಕ್ವಾಲಿಟಿ ಚೆನ್ನಾಗಿರ್ತೈತೆ ಅವ್ರದ್ದು ಇನ್ನೂ. ಅದು ಅವರು ಈಗ ಚೆನ್ನಾಗಿ ಮಾರ್ಕೆಟ್ ಮಾಡ್ತಾ ಇದ್ರು ಅದ್ರಲ್ಲಿ.
ಹಾಂ.
ಅದು ಪೆಂಡಿನೇ ಮಾಡಿ ಕಳ್ಸ್ತಾರೆ. ಈಗ ನಮ್ ಕಬ್ಬಿಂದು ರೌದಿ ಪೆಂಡಿ ಬರ್ತದಲ್ಲ, ಇವು ದ್ರಾಕ್ಷಿ ಕೆಳಗಡೆ ಹಾಕಕ್ಕೆ ತಗೋತಾರಲ್ಲ, ಆ ಥರ ಪೆಂಡಿ ಮಾಡಿ ಗೋಧಿ ಹೊಟ್ಟದ್ದೇ ಅವ್ರು ಇದು ಮಾಡ್ತಾ ಇದಾರೆ ಈಗ, ಅವ್ರು ಮಾರ್ಕೆಟ್ ಮಾಡ್ತಾ ಇದಾರೆ ಅಲ್ಲಿ.
ಹ್ಞೂ.
ಸೊ ನಾನಂದೆ ಅದು ನೀವು ಅದು ಕಳ್ಸ್ಕೊಡಿ, ನಾನು ಇಲ್ಲಿಂದ ಅದು ಕೊಡ್ ಕೊಟ್ಟು ಕಳಿಸ್ತೀನಿ ಅಂತಂದೆ ಅವ್ರಿಗೆ.
ಸರ್, ಇದು ಇದಕ್ಕೆ ಏನಾದರೂ ರೋಗ ಪೋಗ ಏನಾದರೂ?
ಏನೂ ಇಲ್ಲ, ರೋಗ ಏನಿಲ್ಲ ಇದಕ್ಕೆ. ನಾವು ಆ, ಒಂದು ನಮ್ದೇ ತಿಪ್ಪಿ ಗೊಬ್ಬರನೇ ಹೊಡೆದು ಬಿಡ್ತೀವಿ ಇದಕ್ಕೆ.
ಹಾಂ ಹಾಂ ಹಾಂ.
ನಡುವ ಸಾಲಲ್ಲಿ ಒಗದ್ ಬಿಡ್ತೀವಿ, ಬಡ್ಡಿ ಹೋಗಿಲ್ಲ, ನಡು ಸಾಲಲ್ಲಿ ಒಗದ್ ಬಿಡ್ತೀವಿ.
ಹ್ಞೂ ಹ್ಞೂ
ವರ್ಷನಲ್ಲಿ ಒಂದ್ಸಲ ಎರಡು ಸಲ ಒಗದ್ ಬಿಡ್ತೀವಿ. ಅಥವಾ ನಿಮ್ದು ಇದು ಸ್ವಲ್ಪ ನಮ್ಮ ಶೆಡ್ಕಿಂತ ಪಕ್ಕದಲ್ಲಿದೆ, ಕೆಳಗಿನ ಪ್ಲಾಟ್ ಇದ್ದರೆ ಆಟೋಮೆಟಿಕ್ ಅದು ನಾವು ಏನು ಬಿಟ್ಟಿರ್ತೀವಲ್ಲ ಅದೇ ನೀರು ಅದಕ್ಕೆ ಹೋಗ್ಬಿಡ್ತೈತಿ.
ಹ್ಞೂ. ಹಾಂ, ನೀರೆಲ್ಲ. ಹಾಂ ಹಾಂ.
ಭಾಳ ಸಖತ್ತಾಗಿ ಬಂದ್ಬಿಡ್ತೈತ್ರಿ ಮೇವು ಅದು. ಇದಕ್ಕಿನ್ನೂ ಇನ್ನ ಇದು ಹೊಸ ಪ್ಲಾಟ್ ಅಲ್ಲ, ಇದಕ್ಕಿನ್ನೂ ಏನಿಲ್ಲ.
ಹ್ಞೂ
ಇದು ಫಸ್ಟ್ ಟೈಮ್ ಇನ್ನೂ ಫಸ್ಟ್ ಕಟಿಂಗ್ ಆಗ್ಬೇಕಿದು. ಫಸ್ಟ್ ಟೈಮ್ ಕಟಿಂಗ್ ಬಂದಿದೆ ಈಗ ಆಲ್ರೆಡಿ.
ಹ್ಞೂ. ಎಷ್ಟು ಅಡಿ ಬೆಳೀತದೆ ಸರ್ ಅದು?
ಇದು ತಮಗೆ ತೋರಿಸ್ತೀನಿ, ಒಂದು ಫೋಟೋ ಕೊಡ್ತೀನಿ ನಾನು.
ಹಾಂ
ಒಂದು ಹದಿನೈದರಿಂದ ಇಪ್ಪತ್ತು ಫೀಟ್ ತನಕ ಹೋಗುತ್ತಿರೋದು ಹೈಟು.
ಹಾಂ
ಇವನ್ ನಾನು ತೋರಿಸಿದ್ದೀನಿ ನನ್ನ ಕಡೆ, ನಿಮ್ಗೆ ಫೋಟೋ ಕಳಿಸ್ತೀನಿ ಅದು. ಅದರಲ್ಲಿ ನೋಡಕತ್ರೆ ಅದು ಫಿಫ್ಟೀನ್ ಟು ಟ್ವೆಂಟಿ ಫೀಟ್ ತನಕ ಹೋಗುತ್ತೆ ಸರ್ ಅದು ಫುಲ್.
ಹಾಂ
ಮತ್ತೆ ಅಲ್ಲಿ ತನಕ ಗರಿನೂ ತೆಗೆಯಲ್ಲ.
ಹಾಂ.
ಇವಾಗ ಅದಕ್ಕೆ ಏನಾಗುತ್ತೆ, ಫುಡ್ಡು ಫೀಡು ಅಥವಾ ನೀರು ಕಡಿಮೆ ಆಗಿಬಿಟ್ರೆ ಜಲ್ದಿ ಗರಿ ತೆಗೆದ್ಬಿಡ್ತೈತ್ರಿ ಅದು. ಆಮೇಲೆ ಗರಿ ತೆಗೆದ್ರೆ ಅದು ಫಾಲ್ಟ್ ಅಲ್ಲ.
ಹ್ಞೂ
ಆದರೂ ಈಗ ನೋಡ್ರಿ, ಇದು ಇದು ಒಂದೇ ಗಡ್ಡಿದು,
ಹ್ಞೂ.
ಒಂದೇ ಒಂದೇ ಕಡ್ಡಿಯಿಂದ ಇಷ್ಟ ಆಗಿರೋದು. ಅಂದ್ರೆ ಫಸ್ಟ್ ಟೈಮ್ ಇರೋದು, ಇನ್ನು ಇದು ಇದಾಗಿಲ್ಲ ಕಟಿಂಗ್ ಇದು.
ಒಟ್ಟು ಎಮ್ಮೆ ಸಾಕೋರು ಈ ಥರ ವ್ಯವಸ್ಥೆ ಮಾಡ್ಕೊಂಡ್ರೆ.
ಹಾ, ಈ ವ್ಯವಸ್ಥೆ ಅಂದ್ರೆ ನಾನು ಹೇಳ್ತಾ ಇದ್ದೀನಿ, ಫೇಲ್ಯೂರ್ ಸಿಸ್ಟಮ್ ಎಲ್ಲ ಆಗ್ತದೆ ಅಂದ್ರೆ ಇದೇ ಪಕ್ಕದಲ್ಲಿ ಪ್ಲಾಟ್ ಇದೆ, ತೋರಿಸ್ತೀನಿ ಅದನ್ನು ನಿಮಗೆ.
ಹಾಂ, ಕರೆಕ್ಟ್.
ಟೂ ಬೈ ಟೂ ಫೀಟ್ ಅಲ್ಲಿ ನೀವು ಸರಿಯಾಗಿ ಕಡೆಯವ್ರಿಗಿನ್ನೂ ಗಾವ್ ಆಗಲ್ಲ, ಒಳಗಡೆ ಹೋಗಿ ಕಟ್ ಮಾಡೋದೇ ಗಾವ್ ಆಗಲ್ಲ, ನೀರು ಹಾಯ್ಸಕ್ಕಾಗಲ್ಲ.
ಹಾಂ ಹಾಂ.
ಆಮೇಲೆ ಇವು ಡ್ರಿಪ್ ಇಟ್ರೆ ಏನಾಗತ್ತೆ, ಅದು ಮೇ ಕೊಡಕ್ಕೆ ಹೋಗಿ ಡ್ರಿಪ್ ಕಟ್ಬಿಡ್ತಾರೆ ಎಲ್ಲ. ಆ ಥರ ನೆಟಫೇಮ್ ಕಂಪ್ನಿ ಡ್ರಿಪ್ ಹಾಳಾಗ್ಬಿಡುತ್ತೆ ನಮ್ದೆಲ್ಲ.
ಹ್ಞೂ.
ಲೇಬರ್ ಅವ್ರ ತಲೆ ಕೆಡಿಸ್ಕೊಳ್ಳಲ್ಲ, ಅವ್ರದ್ದೇನೈತೆ ಕಟ್ ಮಾಡ್ಕೋ ಅಟ್ಟೆ ಕೆಲಸ ಇರ್ತದೆ, ಹೊಡೆದ್ ಬಿಡೋದು ಅದು.
ಅವ್ರವ್ರು.
ಆಮೇಲೆ ಇದು ಮತ್ತೆ ಮೇಂಟೈನ್ ಮಾಡೋದು, ಡ್ರಿಪ್ ಮೇಂಟೈನ್ ಎಲ್ಲಿ ಕಟ್ ಆಗಿದೆ ನೀರು ವೇಸ್ಟ್ ಆಗಿ ಹೋಗ್ಬಿಡ್ತೈತೆ ಅದು. ಸೊ ನೀರು ಹಾಯ್ಸಕ್ಕೆ ಈಗ ಮೊದ್ಲಿನಂತ ಲೇಬರ್ಗಳು ಅಥವಾ ನೀ ಅಷ್ಟು ಇದರಲ್ಲಿ ಇಲ್ಲ, ನೀರು ನಿಂತ್ಕೊಂಡು ನೀರು ಹಾಯಿಸ್ಬೇಕು ಮಾಡೋದು ಆ ಥರಲ್ಲಿ ಇಲ್ಲ ಅವರು.
ಇಲ್ಲ ಇಲ್ಲ, ಲೇಬರ್ ಸಮಸ್ಯೆ ಭಾಳ.
ನೀರು ಹಾಯ್ಸೋರು ಮೊದ್ಲಿನ ಹೆಂಗೆ ನಿಂತ್ಕೊಂಡು ಸಣಕಿ ಹಿಡ್ಕೊಂಡು ನೀರು ಉಣ್ಸೋರು ಇಲ್ಲ ಈಗ.
ಹಾಂ.
ಸೊ ನಾವಾಗೇ ಪ್ರಿಪೇರ್ ಆಗ್ಬೇಕು ಅವ್ರಕ್ಕಿಂತ ಮೊದಲು.
ಹ್ಞೂ
ಈ ಥರ ಒಂದು ಡ್ರಿಪ್ ಹಾಕೊಂಡು ಇದು ಮಾಡ್ಕೊಂಡ್ಬಿಟ್ರೆ ಗ್ರೋತು ಚೆನ್ನಾಗಿರ್ತೈತಿ, ಇದು ಚೆನ್ನಾಗಿರ್ತೈತಿ ಅದು.
ಹ್ಞೂ.
ಇದು ಆ, ಇದು ಮೇವು ಕೊಡಕ್ಕಿದ್ರು ಹೊಟ್ಟೆಲ್ಲ ಗೊಳೆ ಮಾಡ್ತಿರೋದ್ರಿ ಸೀಸನ್ನಲ್ಲಿ.
ಲೇಬರ್ಗಳು ಇರ್ತಾರ ಸರ್? ಹಾಂ ಹಾಂ
ಉಳ್ಕಿದ ಟೈಮಲ್ಲಿ ಇದು ಮೇವು ಕಟಿಂಗ್ ಮಾಡೋಕ್ಕೆ ಒಳಗಡೆ ಸಿಸ್ಟಮ್ ಮಾಡ್ಕೊಂಡ್ಬಿಟ್ಟಿದ್ದೀವಿ.
ಹ್ಞೂ ಮೇವೆಲ್ಲ ನೀವೇ ತರಿಸ್ಕೊಂತೀರಾ ಇಲ್ಲ ನೀವೇ ಬೆ- ಬೆಳ್ಕೊಂತೀರಾ?
ಹ್ಮ್, ಇಲ್ಲ, ಡ್ರೈ ಫೀಡನ್ನ ಜೋಳದ ಕಣಿಕೆ ಅದೆಲ್ಲ ರೈತರ ಕಡೆಯಿಂದ ಖರೀದಿ ಮಾಡ್ಕೋತೀವಿ.
ಹಾಂ
ಒಂದು ಸೀಸನ್ನಲ್ಲಿ ಒಂದು ರೇಟ್ ಒಂದು ಐದು ಸಾವಿರದಿಂದ ಹತ್ತು ಸಾವಿರ ರೂಪಾಯಿ ಟ್ರ್ಯಾಕ್ಟರ್ ತನಕ ಇರುತ್ತೆ ಅದು ಒಂದು ಒಂದು ಟ್ರ್ಯಾಕ್ಟರ್ ಕಣಿಕೆಗೆ.
ಹಾಂ
ಸೊ ಲೋಕಲಲ್ಲಿ ಬೆಳೀತಾರೆ, ನಮ್ಮ ಡೋನಿ ಜಮೀನು ಆಗ್ತೈತಿ, ಚೆನ್ನಾಗಿ ಬರ್ತೈತೆ, ಜೋಳದ್ದು ಇಳುವರಿ ಚೆನ್ನಾಗಿರ್ತೈತ್ರಿ. ಆ, ಗೋಧಿನೂ ಇಲ್ಲೇ ಬೆಳೀತಾರೆ, ಗೋಧಿನೂ ಸಿಗ್ತೈತ್ರಿ. ಆ, ಆ, ಗೋಧಿ ಗೋಧಿ ಹೊಟ್ಟು ಎಲ್ಲ ಮಾಡ್ಕೊಂಡು ಇದು ಪೂರ್ತಿ ಶೆಡ್ಡನ್ನು ಪ್ಯಾಕ್ ಮಾಡಿಬಿಟ್ಟಿರ್ತೀವಿ, ಅಷ್ಟೊಂದು ಅಷ್ಟೊಂದು ಹೊಟ್ಟೆಲ್ಲ ಹಾಕ್ಬಿಟ್ಟಿರ್ತೀವಿ.
ಹ್ಞೂ ಇದು ಬೇವಿಗಂತಂದು ಮಾಡಿಸಿದ್ರು.
ಮೇವಿಗೆ ಅದು ಎಲ್ಲ ಹೊಟ್ಟೆಲ್ಲ ಅಲ್ಲಿ ಫುಲ್ ಟಚ್ ಆಗೋ ಥರ ಇರ್ತೈತೆ.
ಹಾಂ
ಟ್ರ್ಯಾಕ್ಟರ್ನ ಒಳಗಡೆ ಬರ್ತೈತಿ, ಟ್ರ್ಯಾಕ್ಟರ್ ಒಳಗಡೆ ಬಂದು ಟೇಲರ್ನ ಇಲ್ಲೇ ಈಸಿಲಿ ಡಂಪ್ ಮಾಡ್ತೈತ್ರಿ ಒಳಗೆ.
ಹ್ಞೂ
ಮೊದಲೆಲ್ಲ ಕಟ್ಟಬೇಕಂದ್ರೆ ಎಲ್ಲರೂ ಇಷ್ಟೊಂದು ಹೈಟು ಯಾಕೆ ಬೇಕು, ಅಷ್ಟ್ ಬೇಕಾಗಿಲ್ಲ, ಹೊಟ್ಟೆ ಇಡಾಕಾದ್ರೆ ಎಷ್ಟೊಂದು ಒಳಗೆ ಹೆಂಗೆ, ಅವ್ರಿಗೇನೋ ಐಡಿಯಾ ಇರಂಗಿಲ್ಲ. ನಮ್ಗೆ ಡೈರೆಕ್ಟ್ ಟ್ರ್ಯಾಕ್ಟರ್ನ ಒಳಗಡೆ ಹಾಕೊಂಡು ಟೈಲರನ್ನು ಡಂಪ್ ಮಾಡಿಬಿಡ್ತೀವಿ ಒಳಗಡೆ. ಕನಿಷ್ಠ ಒಂದು ಏಯ್ಟಿ ಟು ನೈಂಟಿ ಟ್ರ್ಯಾಕ್ಟರ್ಸ್. ಅದನ್ನು ಟ್ರ್ಯಾಕ್ಟರ್ ಅಂದ್ರೆ ಬರೀ ಟ್ರ್ಯಾಕ್ಟರ್ ಅಲ್ಲ, ಸೈಡಲ್ಲಿ ಕಟ್ಟಿಗೆ ಹಾಕೊಂಡು ಪರದೆ ಹಾಕೊಂಡು ಅಥವಾ ಪ- ಪತ್ರಾಸ ಹಾಕೊಂಡು ಹಿಂಗ ಹೈಟ್ ಮಾಡ್ಕೊಂಡು ಅಂತ ಲೋಡ್ ತೊಗೊಂಡ್ಬರ್ತೀವಿ ಒಂದಿಷ್ಟು ರೈತರ ಕಡೆಯಿಂದ.
ಹ್ಞೂ
ಸೊ ನೋಡ್ರಲ್ಲ, ಈಗ ಆ, ಎಂಬತ್ತು ತೊಂಬತ್ತು ಟ್ರ್ಯಾಕ್ಟರ್ ಇದು ಇಲ್ಲಿ ಹಾಕ್ಬೋದು ರೀ. ಥರ್ಟಿ ಬೈ ಥರ್ಟಿ ಇದೆ ಶೆಡ್ ಇದು.
ಹ್ಞೂ
ಸೊ ಒಂದು ಮೂರು ಮೂರುವರೆ ಲಕ್ಷ ರೂಪಾಯಿ ಖರ್ಚಾಯ್ತು ಶೆಡ್ಡಿಗೆ ಇದು.
ಇದೆಲ್ಲ ಮೂರು ಲಕ್ಷ.
ಹ್ಞೂ, ಹಾಂ, ಶೆಡ್ಡಿಗೆ.
ಹಾಂ.
ಆದ್ರೆ safety, food safety first.
ಸ್ವಲ್ಪ food safety, main safety ಇರ್ಬೇಕು ರೀ ಅದು.
ಯಾಕಂದ್ರೆ ಈಗ ನೋಡ್ರಿ, ಮ- ಮೊನ್ನೆ ಎಂದೂ ಆಲಾರ್ದ ಮ- ಮಳೆ, ಮೇದಲ್ಲಿ ಮಳೆ ಆಯ್ತು. ಮೇದಲ್ಲಿ ಒಂದು ಹದ ಒಂದು ಹೋಲಿ ಒಂದ್ ದಿವ್ಸ ಎರಡು ದಿವ್ಸ ಬಂದು ಹೋಗ್ತೈತೆ ಅಂದಂಗಿತ್ತು. ಎಲ್ಲ ಒಂದು ಇಪ್ಪತ್ತು ದಿವ್ಸ ಗಟ್ಲೆ ಮಳೆ ಹತ್ಬಿಡ್ತು.
ಹೌದು ಸರ್.
ಅವಾಗ ನೀವು ನಾವು ಬಣವಿ ಹಾಕೊಂಡು ಜೋಳದ ಕಣಿಕೆ ಬಣವಿ ಒಟ್ಟಿದ್ರು ಬಣವಿಯಾಗಿಂದ ತಕ್ಕೊಂಡ್ ಬರಾಕೊಂಡ್ ಟೈಮ್ ಕೊಡ್ತಾ ಇರಲಿಲ್ಲ, ತೊಯ್ದು ಬಿಡ್ತೈತಿ ಕಣಿಕೆ ಅದೆಲ್ಲ.
ಹ್ಞೂ
ಸೊ ಹಿಂಗಾಗಿ ಈ ನಾವು ಹೊಟ್ಟೆಲ್ಲ ಸ್ಟಾಕ್ ಮಾಡೋದ್ರಿಂದ ಅದು ಇರ್ತೈತೆ, ಏನೂ ಪ್ರಾಬ್ಲಮ್ ಇಲ್ಲ. ಹೊಟ್ಟೆ ತೊಗೊಂಡು ಡೈರೆಕ್ಟ್ ಹಾಕಿಬಿಡ್ತೀವಿ ಅವಾಗ ಕಟಿಂಗ್ ಆಗಲಿಲ್ಲ ಅಂದ್ರೆ.
ಹ್ಞೂ
ಸೊ ಈ ಸಿಸ್ಟಮ್ ನಾವು ಮೇಂಟೈನ್ ಮಾಡ್ಕೋಬೇಕು ಅವಾಗ. ಎಮರ್ಜೆನ್ಸಿಯಾಗಿ ಸ್ಟಾಕಲ್ಲಿ ಯಾವಾಗಲೂ ಮೇವು ಇರಬೇಕು. ಕಣಿಕೆ ಇಲ್ಲ ಅಂದ್ರೆ ಹೊಟ್ಟು, ಹೊಟ್ಟೆ ಇರ್ಲಿಲ್ಲ ಅಂದ್ರೆ ಕಣಿಕೆ ಯಾವಾಗಲೂ ಇರಬೇಕು.
ಹೌದು ಸರ್.
ಅಥವಾ ಹಸಿರು ಮೇವು ಐತೆ ಅಂತ ಹೇಳಿ ನಾವು ಅಷ್ಟ್ರ ಮ್ಯಾಗೆ ನಿಂದ್ರಕ್ಕಾಗಲ್ಲ. ಒಂದು ಕನಿಷ್ಠ ಪಕ್ಷ ಒಂದು ಮೂರ ಎಮ್ ಹದಿನೈದರಿಂದ ಇಪ್ಪತ್ತು ಕೆ ಜಿ, ಇಪ್ಪತ್ತೈದು ಕೆ ಜಿ ತನಕ ಒಂದು ಹೊತ್ತಿಗೆ ಮೇವು ಬೇಕಾಗುತ್ತೆ ರೀ.
ಹಾಂ
ಆ, ಅದು ಇಷ್ಟೇ. ಮೊದಲೇನು ಈಗ ಏನಾಕೈತ್ರಿ, ಹೋಲಿ ಮೊದಲು ನಾವು ಒಂದು ಕೊರಪ ತೊಗೊಂಡು ಕಟ್ ಮಾಡ್ಕೊಂಡು ಕೈಲಿ ಹಾಕ್ತೀನಿ ಅಂದ್ರೆ ಅದು ಏನು ಮಾಡಿ ತಪ್ಲ ತಪ್ಲ ತಿಂದ್ಬಿಡ್ತೈತ್ರಿ. ಹೌದಾ? ಒಳಗಡೆ ಏನಿರ್ತೈತಿ ಅದು, ಈ ಮೇನ್ ಸ್ಟೆಮ್ ಏನಿರುತ್ತಲ್ಲ ಅದರಲ್ಲಿ ಆ್ಯಕ್ಚುಲಿ ಇರೋದು ಅದು ಎಲ್ಲ ಆ, ಲವಣಾಂಶಗಳು ಏನು ಬಂದು ಇರ್ತಾವಲ್ಲ ಅದ್ರಲ್ಲಿ ಇರ್ತೈತಿ.
ಹೌದು.
ತಪ್ಪಲ್ದಾಗ ಏನಿರಲ್ಲ. ಮೇನ್ ಹಸಿರು ಇರುತ್ತೆ, ನೀರಿನ ಅಂಶ ಇರ್ತೈತಿ, ಅದು ಬಿಟ್ರೆ ಬೇರೆ ಏನಿರಲ್ಲ ತಪ್ಪಲಲ್ಲಿ.
ಹ್ಞೂ
ಮೊದಲು ಅದು ತಿನ್ಬೇಕು. ಏನಾಕೈತಿ, ಮ್ಯಾಗಿನ ತಪ್ಪಲ ತಿಂತಾವ, ಲಾಸ್ಟಿಗೆ ಅದು ದಂಟೆಲ್ಲ ಹೋಗಿ ತಿಪ್ಪಿಗೆ ಬೀಳ್ತೈತಿ. ಮತ್ತೆ ತಿಪ್ಪಿನೇ ಈಡ್ ಮಾಡ್ತೈತಿ ಖರೆ, ಅದನ್ನ ಎಮ್ಮಿಗೆ ಯೂಸ್ ಆಗಲ್ಲ.
ಹ್ಞೂ
ಸೊ ಎಷ್ಟೇ ಅಲ್ಲಿ ಒಂದು ಇಪ್ಪತ್ತು ಸಾವಿರ ರೂಪಾಯಿ ಹದಿನೈದು ಇಪ್ಪತ್ತು ಸಾವಿರ ರೂಪಾಯಿ ಚ- ಸಣ್ಣ ಚಾಫ್ ಕಟ್ರ್ ಬರ್ತಾ ಇದೆ ಈಗ. ತೊಗೊಂಡು ಈಸಿಲಿ ಕಟ್ಟೋದು, ಅದು ಮೆಲಕ್ ಹಾಕೋನು ಭಾಳ ಸರಳ ಆಕೈತಿ. ತಿನ್ನಾಕನು ಹೊಟ್ಟೆ ತುಂಬ ತಿನ್ನಾಕು ಸರಳ ಆಕೈತಿ ಅದಕ್ಕೆ, ಮೆಲಕ್ ಹಾಕೋದು ಸರಳ ಆಕೈತಿ ಅದಕ್ಕೆ.
ಹ್ಞೂ
ಅದು ಸಣ್ಣ ಮಾಡಿ ಚಾಫ್ ಕಟ್ರ್ನಲ್ಲಿ ಒಂದು ಇಪ್ಪ ಖರ್ಚಾದ್ರೂ ಪರವಾಗಿಲ್ಲ, ಒನ್ ಟೈಮಲ್ಲಿ ಒಂದು ಹದಿನೈದು ಸಾವಿರ ಇಪ್ಪತ್ತು ಸಾವಿರಲ್ಲಿ ಸಿಗ್ತಾ ಇದೆ ಚಾಫ್ ಕಟ್ರು. ತೊಗೊಂಡು ಕಟ್ ಮಾಡಿ ಹಾಕೋದೇ ಬೆಸ್ಟ್ ಅವಕ್ಕೆ.
ಹ್ಞೂ.
ಈಗ ನಮ್ಮ ಮುರ್ರಾ ಎಮ್ಮಿನೂ ನಾವು ಆ ಥರನೇ ಹೇಳೋದು. ಹೋಗಿ ನಾವು ಇಷ್ಟಿಷ್ಟು ಉದ್ದ ಎಲ್ಲ ದಂಟೆಲ್ಲ ಹೆಂಗಲ್ಲಿ ಹಿರ್ಕೊಂಡು ಬಡಿಮೆ ಹಿರ್ಕೊಂಡು ಕಣಿಕಿ ತಂದು ಹಾಗೆ ಉಗಿದು ಬಿಡ್ತೀನಿ ಅಂತಂದ್ರೆ ಅದು ಅರ್ಧ ವೇಸ್ಟು, ಅರ್ಧ ತಿಂತೈತಿ, ಅದಕ್ಕೂ ಮೈ ಹತ್ತಂಗಿಲ್ಲ. ಬರೀ ತಪ್ಲ ತಪ್ಲ ಅಷ್ಟು ತಿಂತೈತಿ, ಮ್ಯಾಗಿನ ದಂಟೆಲ್ಲ ಉಗಿದು ಬಿಡ್ತೈತಿ ಮತ್ತೆ.